ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನೋಡಿ, ನಾನಿಲ್ಲಿ ಒಂದು ಕಾಟನ್ ಸೀರೆ ತೋರಿಸ್ತಿದ್ದೀನಲ್ವಾ. ಈ ಕಾಟನ್ ಸೀರೆಯಿಂದ ಬಾಣಂತಿಯರಿಗೆ ಸೊಂಟಕ್ಕೆ ಟೈಟಾಗಿ ಹೇಗೆ ಕಟ್ಬೋದು ನಾವು ಮನೆಯಲ್ಲೇ ಅನ್ನೋದನ್ನು ನಾನಿವತ್ತು ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಅದನ್ನು ಹೇಗೆ ಫೋಲ್ಡ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ಪ್ರತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಈ ಸೀರೆನ ಫಸ್ಟ್ ಹೇಗೆ ಫೋಲ್ಡಿಂಗ್ ಮಾಡ್ಕೊಳ್ಳೋದು ಮತ್ತು ಹೇಗೆ ಸೊಂಟಕ್ಕೆ ಸುತ್ತೋದು ಅಂತೆಲ್ಲ ನೋಡಿಬಿಡೋಣವಾ. ನೋಡಿ, ಇವಾಗ ಈ ಸೀರೆನ ಹೀಗೆ ಬಿಚ್ಕೋಬೇಕು. ನೋಡಿ, ಒಂದು ಸಲ ನೀಟಾಗಿ ಬಿಚ್ಕೊಳ್ಳೋಣ. ಹೀಗೆ ನಂತರ ಒಂದು ಎಂಡನ್ನ ಹೀಗೆ ತೊಗೊಂಬಿಟ್ಟು ಹೀಗೆ ಮಡ್ಚ್ಕೋಬೇಕು. ಮತ್ತು ಮತ್ತೆ ಮತ್ತೊಂದು ಫೋಲ್ಡಿಂಗ್ ಮಾಡ್ಕೋಬೇಕು ಹೀಗೆ. ನೋಡಿ, ಇಷ್ಟು ಅಗಲ ಇದ್ದರೆ ಸಾಕು. ನೋಡಿ, ಇದನ್ನು ಈಗ ಮತ್ತೊಂದು ಎಡ್ಜ್ವರೆಗೂ ನೀಟಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಸೀರೆನೂ ಫೋಲ್ಡಿಂಗ್ ಆಗಿದೆ. ಇವಾಗ ಹೀಗೆ ನೋಡಿ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಫೋಲ್ಡಿಂಗ್ ಮಾಡಿದ್ವಲ್ಲ ಆ ಕಡೆಯಿಂದ ಹೀಗೆ ಹಿಡ್ಕೊಂಡು ರೋಲಿಂಗ್ ಮಾಡ್ಕೋಬೇಕು ಅಷ್ಟು ಸೀರೆನೂ.
ಸಣ್ಣ ಸಣ್ಣದಾಗಿ ರೋಲ್ ಮಾಡ್ತಾ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಸೀರೆನೂ ರೋಲ್ ಮಾಡಿ ಆಗಿದೆ. ಹೀಗೆ ರೋಲ್ ಮಾಡಿ ಇಟ್ಕೊಂಡ್ಬಿಟ್ರೆ ಮುಂಚೆನೇ ಸೀರೆನ ಸುತ್ತೋದಕ್ಕೆ ಸಹಾಯ ಆಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಸೀರೆನ ಹೇಗೆ ಸೊಂಟಕ್ಕೆ ಸುತ್ತೋದು ಅಂತ ನೋಡೋಣವಾ. ನೋಡಿ, ಫಸ್ಟ್ ಹೀಗೆ ಇಟ್ಕೋಬೇಕು. ನೋಡಿ, ಎಡಗೈಲಿ ಹೀಗೆ ಟೈಟಾಗಿ ಇಟ್ಕೋಬೇಕು. ನೋಡಿ ನೋಡಿ ಹೀಗೆ ಟೈಟಾಗಿ ಸುತ್ತುತ್ತಾ ಹೋಗಬೇಕು. ನೋಡಿ, ಹೀಗೂ ಮಾಡ್ಕೋಬೋದು, ಇಲ್ಲಾಂದರೆ ಯಾರು ಸು ಸುತ್ತಿಸ್ಕೋತಾರಲ್ಲ ಅವರು ಸಹ ಹೀಗೆ ಟರ್ನ್ ಆಗ್ತಾ ಬಂದುಬಿಟ್ರೆ ನಿಧಾನಕ್ಕೆ ಇನ್ನೂ ಟೈಟಾಗಿ ಸುತ್ತೋದಕ್ಕೆ ಬರುತ್ತೆ. ನೋಡಿ, ನಾನಿಲ್ಲಿ ಡ್ರೆಸ್ ಮೇಲೆ ಬಟ್ಟೆ ಮೇಲ್ಗಡೆನೆ ಹೀಗೆ ಸುತ್ತಿ ತೋರಿಸ್ತಾ ಇದ್ದೀನಿ. ಹೀಗೆ ನಾವು ಮನೆಯಲ್ಲೇ ಹೀಗೆ ಟೈಟಾಗಿ ಸುತ್ಕೊಳ್ಳೋದ್ರಿಂದ ನಮಗೆ ಹೊಟ್ಟೆಗೆ ಮತ್ತು ಬೆನ್ನಿಗೆ ಸೊಂಟಕ್ಕೆ ಎಲ್ಲ ಒಳ್ಳೆ ಗ್ರಿಪ್ ಬರುತ್ತೆ. ಮತ್ತು ಇವಾಗಿನ ಬೆಲ್ಟೆಲ್ಲ ರೆಡಿ ಬೆಲ್ಟ್ ಏನು ಸಿಗತ್ತಲ್ಲ ಅದನ್ನೆಲ್ಲ ತಗೊಂಡ್ರೆ ನಮಗೆ ಎಲುಬು ಮತ್ತು ನರಗಳೆಲ್ಲ ಸ್ವಲ್ಪ ಶ್ರಿಂಕ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ನೋಡಿ, ಇವಾಗ ನೆಕ್ಸ್ಟು ಹೀಗೆ ಸುತ್ತಿ ಆದಮೇಲೆ ಹೀಗೆ ಒಳಗಡೆ ಸಿಕ್ಸಿದ್ರೆ ಆಯಿತು. ನೋಡಿ, ತುಂಬ ಟೈಟಾಗಿ ಬಂದಿದೆ, ಎಲ್ಲೂ ಬಿಚ್ಚೋಗಲ್ಲ. ಮತ್ತು ಇಲ್ಲಿ ಪಿನ್ ಹಾಕ್ಕೋಬೋದು ನಿಮ್ಗೆ ಬೇಕಿದ್ದರೆ, ಆದರೆ ಚುಚ್ಚೋ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಪಿನ್ ಹಾಕೋದು ಬೇಡ. ಹೀಗೆ ಒಳಗಡೆ ಲಾಸ್ಟ್ ಪೀಸ್ನ ಹೀಗೆ ಒಳಗಡೆ ಹಾಕೋದ್ರಿಂದನೂ ಟೈಟಾಗಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಸುತ್ತಿದ್ದಂತೂ ಆಯ್ತಲ್ವಾ. ಬಿಚ್ಚಬೇಕಿದ್ರೆ ನೆಕ್ಸ್ಟು ಹೇಗೆ ನೀಟಾಗಿ ಬಿಚ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಇದನ್ನು ಊಟ ಮಾಡೋ ಟೈಮಲ್ಲೆಲ್ಲ ಬಿಚ್ಕೋಬೇಕಾಗತ್ತೆ. ಮತ್ತು ಹಾಗೆ ಊಟ ಮಾಡಿದರೆ ಹೊಟ್ಟೆಗೆ ಸ್ವಲ್ಪ ಕಷ್ಟ ಅನ್ಸತ್ತಲ್ವ, ಅದಕ್ಕೋಸ್ಕರ ಊಟ ಮಾಡೋ ಟೈಮಲ್ಲಿ ನಿಧಾನಕ್ಕೆ ಬಿಚ್ಚಿಟ್ಕೋಬೇಕು. ನೋಡಿ, ಇವಾಗ ಬಿಚ್ಚಿ ಹೇಗೆ ಇಟ್ಕೊಳ್ಳೋದು ಅನ್ನೋದನ್ನು ನಾನಿವಾಗ ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ತೆಕ್ಕೊಂಡು ನೋಡಿ ನೀಟಾಗಿ ಹೀಗೆ ರೋಲ್ ಮಾಡ್ಕೋಬೇಕು. ಫಸ್ಟ್ ಏನು ರೋಲ್ ಮಾಡಿದ್ವಲ್ಲ ಅದೇ ರೀತಿ ಹೀಗೆ ರೋಲ್ ಮಾಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇದೇ ರೀತಿ ಫುಲ್ ಸೀರೆನೂ ಹೀಗೆ ರೋಲ್ ಮಾಡಿ ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೋಲ್ ಮಾಡಿ ಹೀಗೆ ಇಟ್ಕೊಂಡ್ಬಿಟ್ರೆ ಆಯಿತು. ಅಂದರೆ ಪದೇ ಪದೇ ಇದನ್ನ ತೊಳಿಬೇಕು ಅಂತೆಲ್ಲ ಇರಲ್ಲ. ಆಲ್ಮೋಸ್ಟು ಎರಡು ದಿವ್ಸಕ್ಕೊಂದ್ಸಲ ನೀಟಾಗಿ ತೊಳೆದು ಇದೇ ರೀತಿ ರೋಲ್ ಮಾಡಿ ಇಟ್ಕೊಂಡ್ರೆ ಸುತ್ತೋದಕ್ಕೂ ಆಗತ್ತೆ. ಅಂದರೆ ಮೈಗೆ ಬಾಣಂತಿಯರಿಗೆ ಎಣ್ಣೆ ಎಲ್ಲ ಹಚ್ಚಿರ್ತೀವಲ್ಲ, ಅದರ ಕಂಪಾಗ್ಬಿಡತ್ತೆ. ಅದಕ್ಕೋಸ್ಕರ ಎರಡು ದಿವ್ಸಕ್ಕೊಂದ್ಸಲ ತೊಳೆದ್ರೆ ಸಾಕಾಗತ್ತೆ. ಎರಡು ಸೀರೆನ ಈ ಥರ ಕಾಟನ್ ಸೀರೆನ ಇಟ್ಕೊಂಡ್ರೆ ನಮಗೆ ಎರಡೆರಡು ದಿವ್ಸಕ್ಕೊಂದ್ಸಲ ತೊಳೆದು ಯೂಸ್ ಮಾಡೋದಕ್ಕೆ ತುಂಬಾ ಸಹಾಯ ಆಗತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ರೀತಿ ಕಾಟನ್ ಸೀರೆನ ಉಪಯೋಗಿಸ್ಕೊಂಡು ಹೇಗೆ ನಾವು ಮನೆಯಲ್ಲೇ ಬೆಲ್ಟನ್ನ ಸೊಂಟಕ್ಕೆ ಮಾಡ್ಕೋಬೋದು ಅನ್ನೋದನ್ನು. ಹೊರಗಡೆಯಿಂದ ಬೆಲ್ಟ್ ತರಬೇಕು ಅನ್ನೋದು ಇಲ್ಲ, ರೆಡಿ ಬೆಲ್ಟ್ನ ಮತ್ತು ಬೆಲ್ಟ್ ಸ್ಟಿಚ್ ಮಾಡಿಕೊಡಿ ಅಂತ ಬೇರೆಯವರಿಗೆ ಹೇಳೋ ಅಗತ್ಯನೂ ಇಲ್ಲ. ಆಲ್ಮೋಸ್ಟ್ ಒಂದು ಕಾಟನ್ ಸೀರೆ ಅಥವಾ ಎರಡು ಕಾಟನ್ ಸೀರೆ ಇದ್ಬಿಟ್ರೆ ಸಾಕು, ನೀಟಾಗಿ ಪರ್ಫೆಕ್ಟಾಗಿ ಹೊಟ್ಟೆ ಕರಗೋ ರೀತಿ ಬಾಣಂತಿಯರಿಗೆ ಹೊಟ್ಟೆಗೆ ಸುತ್ತೋದಕ್ಕೆ ಬಟ್ಟೆನ ರೆಡಿ ಮಾಡ್ಕೊಂಡ್ವಲ್ವ. ಈ ವಿಡಿಯೋ ನಿಮಗೆಲ್ಲ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಬಟ್ಟೆ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಮತ್ತೊಂದು ಉಪಯೋಗ ಏನು ಅಂತಂದರೆ, ಅಂದರೆ ಹೊರಗಡೆ ರೆಡಿ ಬೆಲ್ಟ್ ಆದರೆ ನಮಗೆ ಯಾವಾಗಲೂ ಅದು ಕಂಫರ್ಟೇಬಲ್ ಅನಿಸಲ್ಲ. ಇದಾದರೆ ತುಂಬಾ ಕಂಫರ್ಟೇಬಲ್ ಆಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ನಿಮ್ಮ ಮನೆಯ ಬಾಣಂತಿಯರಿಗೆಲ್ಲ. ಇದು ಈ ವಿಡಿಯೋ ಎಲ್ರಿಗೂ ತುಂಬಾ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವ್ರ ಮನೆಯಲ್ಲಿರೋ ಮತ್ತು ಮುಂದೆ ಬರೋ ಬಾಣಂತಿಯರಿಗೆಲ್ಲ ತುಂಬಾ ಹೆಲ್ಪ್ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.